ಎಲ್ಲರಿಗೂ ನಮಸ್ಕಾರ. HONGIRANA EDUCATIONAL CHANNELಗೆ ಸ್ವಾಗತ. 10ನೇ ತರಗತಿ ವಾರ್ಷಿಕ ಪರೀಕ್ಷೆಗೆ ಉಪಯೋಗ ಆಗುವಂತಹ ಒಂದು ಅಂಕದ ಪ್ರಶ್ನೆಗಳ ಬಗ್ಗೆ ನಾವಿಂದು ಅಧ್ಯಯನವನ್ನು ಮಾಡೋಣ. ಮೊದಲನೇ ಪ್ರಶ್ನೆ ಏನಿದೆ ನೋಡಿ, ಕನ್ನಡ ವರ್ಣಮಾಲೆಯಲ್ಲಿರುವ ಒಟ್ಟು ಮಹಾಪ್ರಾಣ ಅಕ್ಷರಗಳು ಎಷ್ಟು ಅನ್ನುವಂಥದ್ದು. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಆಪ್ಷನ್ಸ್ ಎ 49, ಆಪ್ಷನ್ಸ್ ಬಿ 25, option C 10 ಮತ್ತು ಆಪ್ಷನ್ ಡಿ 30. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಆಪ್ಷನ್ ಸಿ 10 ಅನ್ನುವಂಥದ್ದು. 10 ಮಹಾಪ್ರಾಣ. ಮಹಾ ಅಂತಂದರೆ ಹೆಚ್ಚು, ಪ್ರಾಣ ಅಂದರೆ ಉಸಿರು ಅನ್ನುವಂಥದ್ದು. ಹೆಚ್ಚು ಉಸಿರಿನಿಂದ ಉಚ್ಚಾರ ಮಾಡುವಂಥ ಅಕ್ಷರಗಳಿಗೆ ನಾವು ಮಹಾಪ್ರಾಣ ಅಕ್ಷರಗಳು ಅಂತ ಕರಿತೀವಿ. 25 ವ್ಯಂಜನಾಕ್ಷರಗಳಲ್ಲಿ 2, ಮತ್ತು 4ನೇ ಸಾಲಿನಲ್ಲಿರುವಂಥ ಅಕ್ಷರಗಳು ಯಾವ ಅಂತಂದರೆ ಕ ಆಗಿರ್ಬೋದು, ಘ ಆಗಿರ್ಬೋದು. ಇದೇ ರೀತಿಯಾಗಿ ದೊಡ್ಡ ಛಗಳು ಮತ್ತು ದೊಡ್ಡ ಝ ಅಂತ ಹೇಳ್ತೀವಿ ನಾವು. ಈ ರೀತಿ ಕ, ಛ, ಟ, ತಪಗಳು ದೊಡ್ಡ ಮಹಾಪ್ರಾಣ ಅಕ್ಷರಗಳಿಗೆ ನಾವಿಲ್ಲಿ 10 ಅದಾವ ಅನ್ನುವಂಥದ್ದು. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಆಪ್ಷನ್ಸ್ ಬಿ, ಇಲ್ಲಿ ಸಿ ಅನ್ನುವಂಥದ್ದು ಸರಿಯಾಗಿರುವಂಥದ್ದು. ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಹೋಗೋಣ. ಮುಂದಿನ ಪ್ರಶ್ನೆ ಏನಿದೆ ನೋಡಿ, ಬಹುವ್ರೀಹಿ ಸಮಾಸದ ಪದವಿದು ಅನ್ನುವಂಥದ್ದು. ಇದು ಕಳೆದ ಸಾಲಿನಲ್ಲಿ ಕೇಳಿರುವಂತಹ ಪ್ರಶ್ನೆ. ಇದಕ್ಕೆ ಸರಿಯಾಗಿರುವಂಥ ಉತ್ತರ ನೋಡಿ, ಆಪ್ಷನ್ ಸಿ ಮುಕ್ಕಣ್ಣ, ಕಡೆಗಣ್ಣು, ಕಂಗೆಡು, ಕೈಮುಗಿ ಅನ್ನುವಂಥದ್ದು. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಮುಕ್ಕಣ್ಣ ಅನ್ನುವಂಥದ್ದು ಇಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿದೆ ನೋಡಿ. ಏನಂತಂದರೆ ಬಹುವ್ರೀಹಿ ಅಂತಂದರೆ ಕೊಟ್ಟಿರುವಂತಹ ಸಮಾಸ ಪದ ಬೇರೊಬ್ಬ ವ್ಯಕ್ತಿಯನ್ನು ಸೂಚಿಸುವಂತಿದ್ದರೆ ಅಥವಾ ಬೇರೊಂದು ಅರ್ಥವನ್ನು ಕೊಡುವಂತಿದ್ದರೆ ಅಂತಹ ಪದಗಳಿಗೆ ನಾವೇನಂತ ಕರಿತೀವಿ ಅಂದರೆ ಬಹುವ್ರೀಹಿ ಸಮಾಸ. ಮೂರು ಅಧಿಕ ಕಣ್ಣುಳ್ಳವನು ಆವನು ಅಂದರೆ ಇಲ್ಲಿ ಏನಾಗುತ್ತೆ ಅಂತಂದರೆ ಇದನ್ನು ಯಾವ ರೀತಿಯಾಗಿ ಬಿಡಿಸ್ಬೋದು ಅಂತಂದರೆ ಮೂರು ಅಧಿಕ ಕಣ್ಣು ಉಳ್ಳವನು ಆವನು, ಮೂರು ಅಧಿಕ ಕಣ್ಣು ಉಳ್ಳವನು ಆವನು ಆತನೇ ಮುಕ್ಕಣ್ಣ. ಇಲ್ಲಿ ಮುಕ್ಕಣ್ಣ ಅಂತ ಯಾರನ್ನ ಕರಿತೀವಿ ಅಂತಂದರೆ ನಾವು ಶಿವನನ್ನು ಮುಕ್ಕಣ್ಣ ಅಂತೇಳಿ ನಾವಿಲ್ಲಿ ಕರಿತೀವಿ ಅನ್ನುವಂಥದ್ದು. ಇಲ್ಲಿ ಅಂದರೆ ಯಾವ ಕೊಟ್ಟಿರುವಂತಹ ಪದ ಬೇರೊಬ್ಬ ವ್ಯಕ್ತಿಯನ್ನು ಸೂಚಿಸುವಂತಿದ್ದರೆ ಅಂತಹ ಪದಗಳಿಗೆ ನಾವು ಬಹುವ್ರೀಹಿ ಸಮಾಸಕ್ಕೆ ಉದಾಹರಣೆ ಆಗುತ್ತವೆ ಅನ್ನುವಂಥದ್ದು. ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಹೋಗೋಣ. ಮುಂದಿನ ಪ್ರಶ್ನೆ ಏನಿದೆ ನೋಡಿ, ವಾಗ್ದೇವಿ ಇದು ಈ ಸಂಧಿಗೆ ಉದಾಹರಣೆ ಆಗಿದೆ ಅನ್ನುವಂಥದ್ದು. ಆಪ್ಷನ್ ಸಿ ಎಣ್ಸಂಧಿ, ಗುಣಸಂಧಿ, ಜಸ್ವಸಂಧಿ, ಆಗಮ ಸಂಧಿ. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಜಸ್ವಸಂಧಿ ಅನ್ನುವಂಥದ್ದು ಇಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿದೆ ನೋಡಿ. ಯಾವ ರೀತಿ ಅಂತಂದರೆ ಇದು ಇಲ್ಲಿ ನಮ್ಮ ಕನ್ನಡದಲ್ಲಿ ಬರುವಂಥ ಆದೇಶ ಸಂಧಿ ಅಂತ ರೀತಿಯಲ್ಲಿ ಇದು ಕೂಡ ಸಂಸ್ಕೃತದಲ್ಲಿ ಬರುವಂಥದ್ದು. ಕ ಚ ಟ ತ ಪಗಳಿಗೆ ಏನು ಕ ಚ ಟ ತ ಪಗಳಿಗೆ ಗ ಜ ಡ ದ ಬ ಬರುತ್ತೆ ಅನ್ನುವಂಥದ್ದು. ಗ ಜ ಡ ದ ಅಂದರೆ ಬಿಡಿಸುವಾಗ ಇದನ್ನು ನಾವು ಯಾವ ರೀತಿ ಬಿಡಿಸ್ತೀವಿ ಅಂತಂದರೆ ವಾಕ್ ಅಧಿಕ್ ದೇವಿ ವಾಗ್ದೇವಿ ಅನ್ನುವಂಥ ವ್ಯಂಜನ ರೀತಿಯಲ್ಲಿ ನಾವಿಲ್ಲಿನ ಬಿಡಿಸ್ತೀವಿ ಅನ್ನುವಂಥದ್ದು. ವಾಕ್ ಅಧಿಕ್ ದೇವಿ ವಾಗ್ದೇವಿ ಅನ್ನುವಂಥದ್ದು. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಯಾವುದಾಗುತ್ತೆ ಇಲ್ಲಿ? ಜಸ್ವ ಸಂಧಿ ಅನ್ನುವಂಥದ್ದು ಆಗುತ್ತೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಹೋಗೋಣ. ಮುಂದಿನ ಪ್ರಶ್ನೆ ಏನಿದೆ ನೋಡಿ, ನಾಲ್ಕನೇ ಪ್ರಶ್ನೆ ಏನಿದೆ ನೋಡಿ, ಪಂಚಮಿ ವಿಭಕ್ತಿ ಪ್ರತ್ಯಯದ ಕಾರಕವಿದೆ. ಇಲ್ಲಿ ಕಾರಕಗಳನ್ನು ಕೂಡ ಕೇಳ್ತಾರೆ. ಕನ್ನಡದಲ್ಲಿ ನಾವು ಮುಖ್ಯವಾಗಿ 7 ವಿಭಕ್ತಿ ಪ್ರತ್ಯಯಗಳನ್ನು ನಾವಿಲ್ಲಿ ನೋಡ್ತೀವಿ ಅನ್ನುವಂಥದ್ದು. ಪ್ರಥಮವು, ದ್ವಿತೀಯ ಅನ್ನು, ತೃತೀಯಿಂದ, ಚತುರ್ಥಿ ಏಕೆ, ಪಂಚಮಿ ದೆಸೆಯಿಂದ, ಷಷ್ಠಿಯ, ಸಪ್ತಮಿ ಅಲ್ಲಿ ಅನ್ನುವಂಥದ್ದು. ಈ ರೀತಿಯಾಗಿ 7 ವಿಭಕ್ತಿ ಪ್ರತ್ಯಯಗಳನ್ನು ಒಳಗೊಂಡಿದೆ. ಇಲ್ಲಿ ಪಂಚಮಿ ವಿಭಕ್ತಿ ಪ್ರತ್ಯಯದ ಕಾರಕ ಯಾವುದು ಅಂತಂದರೆ ಇಲ್ಲಿ ಸರಿಯಾಗಿರುವಂಥ ಉತ್ತರ ಯಾವುದು ನೋಡಿ, ಇದಕ್ಕೆ ಸರಿಯಾಗಿರುವಂಥ ಉತ್ತರ ಅಪಾದಾನ ಅನ್ನುವಂಥದ್ದು ಇದಕ್ಕೆ ಸರಿಯಾಗಿರುವಂಥ ಉತ್ತರ ಆಗಿದೆ ನೋಡಿ. ಕರ್ತೃ, ಕರ್ಮ, ಕರ್ಣ, ಸಂಪ್ರದಾನ ನಾಲ್ಕನೇದು ಅಪಾದಾನ ಅನ್ನುವಂಥದ್ದು ಪಂಚಮಿ ವಿಭಕ್ತಿ. ಅಪಾದಾನ ಅಂತಂದರೆ ಕಳೆದು ಹೋಗುವಂಥದ್ದು, ಬಿಟ್ಟು ಹೋಗುವಂಥದ್ದು. ಅಂದರೆ ಆ ಒಂದು ಇದ್ದಿರುವಂಥ ಸ್ಥಳದಿಂದ ಬೇರ್ಪಡುವುದಕ್ಕೆ ನಾವು ಅಪಾದಾನ ಅಂತೇಳಿ ನಾವಿಲ್ಲಿ ಕರಿತೀವಿ. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಇಲ್ಲಿ ಆಪ್ಷನ್ಸ್ ಡಿ ಅನ್ನುವಂಥದ್ದು ಇಲ್ಲಿ ಸರಿಯಾಗಿದೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಹೋಗೋಣ. ಮುಂದಿನ ಪ್ರಶ್ನೆ ಏನಿದೆ ನೋಡಿ, ದೇವರು ನಿಮಗೆಲ್ಲರಿಗೂ ಶುಭವನ್ನುಂಟು ಮಾಡಲಿ, ಗೆರೆ ಎಳೆದ ಪದದ ಕ್ರಿಯಾರೂಪ ಏನು ಅನ್ನುವಂಥದ್ದು. ವಿದ್ಯಾರ್ಥಕ, ಸಂಭವನಾರ್ಥಕ, ಆತ್ಮಾರ್ಥಕ, ನಿಷೇಧಾರ್ಥಕ. ಇಲ್ಲಿ ಸರಿಯಾಗಿರುವಂಥ ಉತ್ತರ ಯಾವುದಿದೆ ನೋಡಿ, ವಿದ್ಯಾರ್ಥಕ ಅನ್ನುವಂಥದ್ದು ಇಲ್ಲಿ ಸರಿಯಾಗಿರುವಂಥ ಉತ್ತರ ಯಾವುದು ಅಂತಂದರೆ ವಿದ್ಯಾರ್ಥಕ ಅನ್ನುವಂಥದ್ದು ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಆಗಿದೆ. ನೆಕ್ಸ್ಟ್ ನೋಡಿ ಇಲ್ಲಿ ಏನು ಯಾವ ರೀತಿ ಅಂದರೆ ವಿದ್ಯಾರ್ಥಕ ಅಂದರೆ ನಾವು ಯಾವುದಾದ್ರೂ ಶುಭಾಶಯಗಳನ್ನು ಕೋರುವಂಥದ್ದು ಅನ್ನೋದಕ್ಕೆ ನಾವು ವಿದ್ಯಾರ್ಥಕ ಅಂತ ಆಗುತ್ತೆ ಅನ್ನುವಂಥದ್ದು. ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಹೋಗೋಣ. ಮುಂದಿನ ಪ್ರಶ್ನೆ ನೋಡಿ ಏನಿದೆ, ಕಣ್ದೆರೆ ಪದವು ಯಾವ ಸಮಾಸಕ್ಕೆ ಉದಾಹರಣೆ ಆಗಿದೆ ಅನ್ನುವಂಥದ್ದು. ಇಲ್ಲಿ ಹೆಸರೇ ಹೇಳುತ್ತೆ, ಕಣ್ಣನ್ನು ಅಧಿಕ ತೆರೆ, ಕಣ್ಣನ್ನು ಅಧಿಕ ತೆರೆ ಅನ್ನುವಂಥದ್ದು. ಯಾವ ರೀತಿ ಬಿಡಿಸ್ತೀವಿ ಇದನ್ನು? ಕಣ್ಣನ್ನು ಅಧಿಕ ತೆರೆ, ಕಣ್ದೆರೆ ಅನ್ನುವಂಥದ್ದು. ಇಲ್ಲಿ ಕೆಲಸ ಆಗುತ್ತೆ, ಕಣ್ಣು ತೆರೆಯುವಂಥದ್ದು ಕೆಲಸ. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಯಾವುದು ಅಂತಂದರೆ ಆಪ್ಷನ್ಸ್ ಸಿ ಕ್ರಿಯಾ ಸಮಾಸ. ಕ್ರಿಯೆ ಅಂತಂದರೆ ಕೆಲಸ, ಅಲ್ಲಿ ಕೆಲಸ ಏನಾಗಿದೆ? ಕಣ್ಣು ತೆರೆಯುವಂಥದ್ದು. ಕಣ್ಣನ್ನು ಅಧಿಕ ತೆರೆ, ಕಣ್ದೆರೆ ಅನ್ನುವಂಥ ಈ ರೀತಿಯಾಗಿರುವಂತಹ ಪದಗಳನ್ನು ಕೂಡ ನಿಮ್ಮ ಪರೀಕ್ಷೆಗಳಲ್ಲಿ ಕೇಳುವಂತಹ ಸಂಭವ ಇದೆ ನೋಡಿ. ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಹೋಗೋಣ. ವಿಜಾತಿಯ ಸಂಯುಕ್ತಾಕ್ಷರಕ್ಕೆ ಉದಾಹರಣೆ ಇದು ಅನ್ನುವಂಥದ್ದು. ಇಲ್ಲಿ ಇದಕ್ಕೆ ಸರಿಯಾಗಿರುವಂಥ ಉತ್ತರ ವಿಜಾತಿ ಅಂತಂದರೆ ಬೇರೆ, ಅಂದರೆ ಕೊಟ್ಟಿರುವಂಥ ಅಥವಾ ಕೆಳಗೆ ಕೊಟ್ಟಿರುವಂಥ ಒತ್ತಾಕ್ಷರಗಳಲ್ಲಿ ಬೇರೊಂದು ಒತ್ತಾಕ್ಷರ ಬಂದರೆ ಅದಕ್ಕೆ ನಾವು ವಿಜಾತಿ ಅಂತ ಕರಿತೀವಿ. ಸಜಾತಿ ಅಂತಂದರೆ ಒಂದೇ ರೀತಿಯಲ್ಲಿರುವಂಥ, ಸ ಅಂತಂದರೆ ಸೇಮ್ ಸೇಮ್ ಅಂತ ನಾವು ತಿಳ್ಕೊಳ್ಬೇಕು ನೋಡಿ. ಇಲ್ಲಿ ಮಕ್ಕೆ ಮೋನೆ ಇದೆ, ಇಲ್ಲಿ ಕ್ನಕ್ಕೆ ನ ಇದೆ, ಇಲ್ಲಿ ಜಕ್ಕೆ ಜನೇ ಇದೆ. ಅಂದರೆ ಇಲ್ಲಿ ಐಶ್ವರ್ಯ ಶಕ್ಕೆ ಏನಾಗಿದೆ, ಇಲ್ಲಿ ವ ಅನ್ನುವಂಥ ಒತ್ತಾಕ್ಷರ ಮತ್ತು ಏಕೆ ರ ಅನ್ನುವಂಥದ್ದು ಒತ್ತಾಕ್ಷರ ಬಂದಿದೆ. ಆದ್ದರಿಂದ ಇಲ್ಲಿ ವಿಜಾತಿ ಒತ್ತಾಕ್ಷರ ಯಾವುದಾಗುತ್ತೆ ಅಂತಂದರೆ ಆಪ್ಷನ್ಸ್ ಬಿ ಅನ್ನುವಂಥದ್ದು ಇದಕ್ಕೆ ಸರಿಯಾಗಿರುವಂಥ ಉತ್ತರ ಆಗಿದೆ ನೋಡಿ. ಆಪ್ಷನ್ಸ್ ಬಿ ಐಶ್ವರ್ಯ ಅನ್ನುವಂಥದ್ದು ವಿಜಾತಿಯ ಸಂಯುಕ್ತಾಕ್ಷರಕ್ಕೆ ಉದಾಹರಣೆಯಾಗಿದೆ ಅನ್ನುವಂಥದ್ದು. ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಹೋಗೋಣ. ಕನ್ನಡದಲ್ಲಿರುವ ವಿಭಕ್ತಿ ಪ್ರತ್ಯಯಗಳು ಎಷ್ಟು ಅನ್ನುವಂಥದ್ದು ನಾನು ಆವಾಗಲೇ ಹೇಳಿದೆ. ಕನ್ನಡದಲ್ಲಿರುವಂತಹ ಒಟ್ಟು ವಿಭಕ್ತಿ ಪ್ರತ್ಯಯಗಳು ಎಷ್ಟು ಅಂತಂದರೆ 7 ಅನ್ನುವಂಥದ್ದು. ಪ್ರಥಮವು, ದ್ವಿತೀಯ ಅನ್ನು, ತೃತೀಯ ಇಂದ, ಚತುರ್ಥಿ ಗೆ, ಗೆ, ಕೆ ಅನ್ನುವಂಥದ್ದು, ಪಂಚಮಿ ದಶೆಯಿಂದ, ಷಷ್ಠಿ ಅ, ಸಪ್ತಮಿ ಅಲ್ಲಿ ಅನ್ನುವಂಥದ್ದು. ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಹೋಗೋಣ. ರಮೇಶನು ಶಾಲೆಗೆ ಬೇಗ ಬೇಗ ಹೋದನು, ಅಡಿಗೆರೆ ಎಳೆದ ಪದ ಈ ವ್ಯಾಕರಣಾಂಶಕ್ಕೆ ಉದಾಹರಣೆಯಾಗಿದೆ ಅನ್ನುವಂಥದ್ದು. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಜೋಡುನುಡಿ, ವಿಭಕ್ತಿ ಪ್ರತ್ಯಯ, ದ್ವಿರುಕ್ತಿ, ನುಡಿಗಟ್ಟು. ಸರಿಯಾಗಿರುವಂಥ ಉತ್ತರ ದ್ವಿರುಕ್ತಿ. ದ್ವಿ ಅಂದರೆ ಎರಡು, ಉಕ್ತಿ ಅಂದರೆ ಹೇಳುವಂಥದ್ದು. ಒಂದೇ ಪದವನ್ನು ಎರಡು ಬಾರಿ ಹೇಳಿದರೆ ಅದಕ್ಕೆ ನಾವು ದ್ವಿರುಕ್ತಿ ಅಂತ ಕರಿತೀವಿ. ಅಂದರೆ ಅದು ಅರ್ಥ ಒಂದೇ ಕೊಡುವಂಥ, ಬೇಗ ಬೇಗ ಅಂದರೆ ಜಲ್ದಿ ಜಲ್ದಿ, ಫಾಸ್ಟಾಗಿ, ಬಡ ಬಡ ಅಂತ ಹೇಳ್ತೀವಲ್ಲ ಆ ರೀತಿಯಾಗಿ. ಅಂದರೆ ಒಂದೇ ಪದವನ್ನು ಎರಡು ಸಾರಿ ಉಚ್ಚಾರ ಮಾಡಿತ್ತಾದರೆ ಆ ಎರಡು ಪದಗಳು ಒಂದೇ ಅರ್ಥವನ್ನು ಕೊಡುವಂತಿದ್ರೆ ಅದಕ್ಕೆ ನಾವು ದ್ವಿರುಕ್ತಿ ಅಂತ ಕರಿತೀವಿ ಅನ್ನುವಂಥದ್ದು. ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಹೋಗೋಣ. ಮದೋನ್ಮತ್ತ ಯಾವ ಸಂಧಿಗೆ ಉದಾಹರಣೆಯಾಗಿದೆ? ಹೆಂಗೆ ಬಿಡಿಸ್ಬೇಕಂದ್ರೆ ಇದಕ್ಕೆ ಮಧು ಅಧಿಕ್ ಉನ್ಮತ್ತ, ಮಧು ಅಧಿಕ್ ಉನ್ಮತ್ತ, ಮದೋನ್ಮತ್ತ ಅನ್ನುವಂಥದ್ದು. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಯಾವುದಾಗುತ್ತೆ ನೋಡಿ. ಇದನ್ನು ಹೆಂಗೆ ಬಿಡಿಸ್ಬೇಕು ಸರ್ ಕ್ಷಮಿಸಿ. ಇದನ್ನು ನಾವು ಮದ ಅಧಿಕ್ ಉನ್ಮತ್ತ ಯಾವ ರೀತಿ ಇದನ್ನು ಬಿಡಿಸ್ಬೇಕು ಅಂತಂದರೆ ಮದ ಅಧಿಕ್ ಉನ್ಮತ್ತ ಅನ್ನುವಂಥದ್ದು. ಮದ ಅಧಿಕ್ ಉನ್ಮತ್ತ, ಮದೋನ್ಮತ್ತ ಅನ್ನುವಂಥ ಇಲ್ಲಿ ಅಕಾರ ಮತ್ತು ಇಲ್ಲಿ ಊಕಾರ ಕೂಡಿಸಿ ಬರೆದಾಗ ಏನಾಗುತ್ತೆ, ಅದು ಓಕಾರ ಅನ್ನುವಂಥದ್ದು ಇಲ್ಲಿ ಆಗಿದೆ ಅನ್ನುವಂಥದ್ದು. ಇದಕ್ಕೆ ಆದ್ದರಿಂದ ಇಲ್ಲಿ ಇದಕ್ಕೆ ಸರಿಯಾಗಿರುವಂಥ ಉತ್ತರ ಯಾವುದು ಅಂತಂದರೆ ಆಪ್ಷನ್ಸ್ ಬಿ ಗುಣಸಂಧಿ ಅನ್ನುವಂಥದ್ದು ಇದಕ್ಕೆ ಉದಾಹರಣೆ ಆಗಿದೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಹೋಗೋಣ. ರಾಜೀವ ಸಖ ಪದ ಈ ಸಮಾಸಕ್ಕೆ ಉದಾಹರಣೆ ಆಗಿದೆ. ನೋಡ್ರಿ, ನಾನು ಆವಾಗಲೇ ಹೇಳಿದ್ದೆ, ಕೊಟ್ಟಿರುವಂಥ ಸಮಾಸ ಪದ ಬೇರೊಬ್ಬ ವ್ಯಕ್ತಿ ಅಥವಾ ಬೇರೊಂದು ವ್ಯಕ್ತಿಯನ್ನು ಸೂಚಿಸುವಂತಿದ್ರೆ ಅದಕ್ಕೆ ನಾವು ಬಹುವ್ರೀಹಿ ಸಮಾಸ ಅಂತ ಕರಿತೀವಿ ಅನ್ನುವಂಥದ್ದು. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಯಾವುದಂದರೆ ಬಹುವ್ರೀಹಿ ಸಮಾಸ, ಆಪ್ಷನ್ ಸಿ ಅನ್ನೋ. ರಾಜೀವ್ ಸಖ ಅಂತಂದರೆ ಯಾರನ್ನು ಕರಿತೀವಿ? ಸೂರ್ಯನಿಗೆ. ರಾಜೀವ ಅಂತಂದರೆ ತಾವರೆ, ಸಖ ಅಂದರೆ ಗೆಳೆಯ. ಅಂದರೆ ಕಮಲವನ್ನು ಅರಳಲಿಕ್ಕೆ ಇಲ್ಲಿ ಯಾರು ಕಾರಣೀಕರ್ತರಾಗಿದ್ದಾರೆ ಅಂದರೆ ಸೂರ್ಯ ಅನ್ನುವಂಥದ್ದು. ನೆಕ್ಸ್ಟ್ ಮುಂದಿನ ಪ್ರಶ್ನೆ ಹೋಗೋಣ.
ಚೀರ ಸೀರೆ ಯುದ್ಧ ಏನಾಗುತ್ತೆ ಅನ್ನುವಂತಂದರೆ ಇದು ಒಂದು ಪದಕ್ಕೆ ಸಮನಾಗಿರುವಂಥ ಮತ್ತೊಂದು ಪದವನ್ನು ನಾವಿಲ್ಲಿ ಬರಿಬೇಕಾಗುತ್ತೆ ಅನ್ನುವಂಥ. ಇದು ತತ್ಸಮ ತದ್ಭವ ರೂಪದಲ್ಲಿ ನಿಮಗೆ ಕೇಳಿರ್ತಾರೆ. ಯುದ್ಧ ಅನ್ನುವುದಕ್ಕೆ ಏನಾಗುತ್ತೆ ಇಲ್ಲಿ ಜುದ್ಧ ಅನ್ನುವಂಥದ್ದು ಆಗುತ್ತೆ ಅನ್ನುವಂಥದ್ದು. ಯಕಾರಕ್ಕೆ ಜಯಕಾರ ಬರುತ್ತೆ ಅನ್ನುವಂಥದ್ದು. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಯಾವುದು ಇಲ್ಲಿ? ಆಪ್ಷನ್ಸ್ ಬಿ ಅನ್ನುವಂಥದ್ದು ಇದಕ್ಕೆ ಸರಿಯಾಗಿರುವಂಥ ಉತ್ತರ, ಯುದ್ಧ ಜುದ್ಧ ಅನ್ನುವಂಥದ್ದು. ನೆಕ್ಸ್ಟ್ ಮುಂದಿನ ಪ್ರಶ್ನೆ ಹೋಗೋಣ. ಪರ್ವತ ರೂಢನಾಮವಾದರೆ ವಿದ್ವಾಂಸ ಯಾವುದಕ್ಕೆ ಆಗುತ್ತೆ ಅನ್ನುವಂಥದ್ದು. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಅನ್ವರ್ತಕ ನಾಮ. ಅಂದರೆ ಅನ್ವರ್ತಕ ಅಂದರೆ ಏನು ಹೇಳುತ್ತೆ ನೋಡ್ರಿ, ಯಾವುದಾದ್ರೂ ವ್ಯಕ್ತಿಯ ಗುಣ, ಸ್ವಭಾವ, ರೀತಿಯನ್ನು ತಿಳಿಸುವಂತಿದ್ರೆ ಅಥವಾ ಆ ವ್ಯಕ್ತಿಯ ವೃತ್ತಿಗಳನ್ನು ಅಂದರೆ ಕೆಲಸವನ್ನು ಸೂಚಿಸುವಂತಿದ್ದರೆ ಅದಕ್ಕೆ ನಾವು ಅನ್ವರ್ತಕ ನಾಮ ಅಂತ ನಾವಿಲ್ಲಿ ಕರಿತೀವಿ ಅನ್ನುವಂಥದ್ದು. ವಿದ್ವಾಂಸ ಏನು ಅಂತಂದರೆ ಆತನ ಗುಣ ಭಾಳಷ್ಟು ಪಾಂಡಿತ್ಯವನ್ನು ಪಡೆದುಕೊಂಡಿರ್ತಾನೆ ಮತ್ತು ಆತನ ಏನು ಕೆಲಸ ಮಾಡ್ತಿರ್ತಾನೆ, ವಿದ್ವತ್ತನ್ನು ಬೋಧಿಸ್ತಾ ಇರ್ತಾನೆ ಅನ್ನುವಂಥ. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಆಪ್ಷನ್ ಸಿ ಅನ್ನುವಂಥದ್ದು. ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಹೋಗೋಣ. ಹಿಂಗ ಹೀಗೆ ವಿಶ್ವಾಸ ಏನಾಗುತ್ತೆ ಅನ್ನುವಂಥದ್ದು. ಇದನ್ನು ಅಂದರೆ ಹಳ್ಳಿಯಲ್ಲಿರುವಂಥ ಭಾಷೆ, ಆಡೋ ಭಾಷೆಯನ್ನು ನಾವು ಪುಸ್ತಕೀಯ ಭಾಷೆಯಲ್ಲಿ ಅಂದರೆ ಗ್ರಂಥೀಯ ಭಾಷೆಯಲ್ಲಿ ಅಥವಾ ಗ್ರಾಂಥಿಕ ಭಾಷೆಯಲ್ಲಿ ಏನಾಗುತ್ತೆ ಅನ್ನುವಂಥದ್ದು. ವಿಶ್ವಾಸ ಅಂದರೆ ವಿಶ್ವಾಸ ಅನ್ನುವಂಥದ್ದು ಇದಕ್ಕೆ ಸರಿಯಾಗಿರುವಂಥ ಉತ್ತರ ಆಗುತ್ತೆ. ಹಿಂಗ ಅಂದರೆ ಹೀಗೆ, ಈ ರೀತಿಯಾಗಿ, ವಿಶ್ವಾಸ ಅಂದರೆ ವಿಶ್ವಾಸ ಅನ್ನುವಂಥದ್ದು. ಹಳ್ಳಿಗಳಲ್ಲಿ ಏನಾಗ್ತದೆ, ವಿಶ್ವಾಸ ವಿಶ್ವಾಸ ಅಂತ ಬಳಸ್ತಾರೆ. ನಾವು ಪುಸ್ತಕೀಯ ಭಾಷೆಯಲ್ಲಿ ಅಥವಾ ಗ್ರಾಂಥಿಕ ಭಾಷೆಯಲ್ಲಿ ವಿಶ್ವಾಸ ಅನ್ನುವಂಥದ್ದು ಇದಕ್ಕೆ ಬಳಸ್ತೀವಿ ಅನ್ನುವಂಥದ್ದು. ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಹೋಗೋಣ. ಒಂದು ಅಭಿಪ್ರಾಯದ ವಿವರಣೆಯ ಮುಂದೆ ತಿಳಿಸಿದಂತೆ ಇದೆ ಎಂದು ತೋರಿಸುವ ಸಂದರ್ಭದಲ್ಲಿ ಬಳಸಲಾಗುವ ಲೇಖನ ಚಿಹ್ನೆ ಯಾವುದು ಅನ್ನುವಂಥದ್ದು. ನೋಡಿ, ಲೇಖನ ಚಿಹ್ನೆಗಳ ಮೇಲೆ ಕೂಡ ಪ್ರಶ್ನೆಗಳು ಆಗುವಂತಹ ಸಂಭವ ಇದೆ. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಯಾವುದು ಅಂತಂದರೆ ಆಪ್ಷನ್ಸ್ ಡಿ, ವಿವರಣಾ ಚಿಹ್ನೆ ಅನ್ನುವಂಥದ್ದು. ಅಲ್ಲಿ ಇವಾಗ ಕೊಟ್ಟಿದ್ದಾರೆ ಪ್ರಶ್ನೆಯಲ್ಲಿ ಏನಿದೆ, ವಿವರಣೆಯನ್ನು ತಿಳಿಸುವುದಕ್ಕೆ ಅಂದರೆ ಈ ರೀತಿಯಾಗಿ ಮುಂದೆ ಇದೆ ಅನ್ನುವಂಥದ್ದು. ನಾವು ಉತ್ತರ ಬರೆಯುವಾಗ ಎರಡು ಈ ರೀತಿಯಾಗಿ ನಾವು ಏನು ಬರಿತೀವಿ, ಈ ರೀತಿ ಬರಿತೀವಿ ಅನ್ನೋದು. ಇದಕ್ಕೆ ನಾವು ವಿವರಣಾ ಚಿಹ್ನೆ ಅಂತ ನಾವಿಲ್ಲಿ ಕರಿತೀವಿ ಅನ್ನುವಂಥದ್ದು. ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಹೋಗೋಣ. ಒಂದು ಅಥವಾ ಅನೇಕ ವಾಕ್ಯಗಳು ಒಂದು ವಾಕ್ಯಕ್ಕೆ ಅಧೀನವಾಗಿರುವ ವಾಕ್ಯ ಯಾವುದು? ಇಲ್ಲಿ ಕ್ಷಮಿಸಿ, ಒಂದು ಅಥವಾ ಅನೇಕ ವಾಕ್ಯಗಳು ಒಂದು ಅಂತ ಬರಬೇಕಾಗಿತ್ತು. ಒಂದು ವಾಕ್ಯಕ್ಕೆ ಅಧೀನವಾಗಿರುವ ವಾಕ್ಯ ಯಾವುದು ಅಂದರೆ ಇದಕ್ಕೆ ಸರಿಯಾಗಿರುವಂಥ ಉತ್ತರ ಮಿಶ್ರ ವಾಕ್ಯ ಅನ್ನುವಂಥದ್ದು ಇಲ್ಲಿ ಸರಿಯಾಗಿರುತ್ತೆ ಅನ್ನುವಂತಂದರೆ ಎರಡು ಮೂರು ವಾಕ್ಯಗಳಿತ್ತು ಅಂದ್ರೂ ಕೂಡ ಅದು ಒಂದು ವಾಕ್ಯಕ್ಕೆ ಅಧೀನವಾಗಿತ್ತು ಅಂದರೆ ಅದಕ್ಕೆ ನಾವು ಮಿಶ್ರ ವಾಕ್ಯ ಅಂತ ನಾವಿಲ್ಲಿ ಕರಿತೀವಿ ಅನ್ನುವಂಥದ್ದು. ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಹೋಗೋಣ.
ಕಟ್ಟ ಕಡೆಗೆ ಅನ್ನುವಂಥದ್ದು ದ್ವಿರುಕ್ತಿ. ಹುಳು ಹುಪ್ಪಡಿ ಅನ್ನುವಂಥದ್ದು ಯಾವುದಕ್ಕೆ ಆಗುತ್ತೆ ಅನ್ನುವಂಥದ್ದು. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಜೋಡು ನುಡಿ ಅನ್ನುವಂಥದ್ದು. ಇಲ್ಲಿ ನೋಡ್ಬೋದು ನೀವು, ಆವಾಗಲೇ ಹೇಳಿದೆ ನಾನು, ದ್ವಿ ಅಂತ ಎರಡು, ಉಕ್ತಿ ಅಂತಂದರೆ ಹೇಳುವಂಥದ್ದು. ಕಡೆಗೆ ಕಡೆಗೆ ಕಟ್ಟ ಕಡೆಗೆ ಅನ್ನುವಂಥದ್ದು ದ್ವಿರುಕ್ತಿ ಆಗುತ್ತೆ. ಹುಳು ಬೇರೆ ಹುಪ್ಪಡಿ ಬೇರೆ. ಇಲ್ಲಿ ಜೋಡು ನುಡಿ ಎರಡು ಜೊತೆಯಾಗಿ ಬಂದಿರುವಂಥದ್ದು. ಹುಳುನೇ ಬೇರೆ ಹುಪ್ಪಡಿನೇ ಬೇರೆ. ಇಲ್ಲಿ ಹುಳುಕೆ ಜೊತೆಯಾಗಿ ಬಂದಿರುವಂಥದ್ದು ಹುಪ್ಪಡಿ ಅನ್ನುವಂಥದ್ದು. ಆದ್ದರಿಂದ ಇಲ್ಲಿ ಸರಿಯಾಗಿರುವಂಥ ಉತ್ತರ ಜೋಡು ನುಡಿ ಆಗುತ್ತೆ ಅನ್ನುವಂಥದ್ದು. ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಹೋಗೋಣ. ಒಬ್ಬರು ಹೇಳಿದ ಮಾತನ್ನೇ ಯಥಾವತ್ತಾಗಿ ಬರೆಯುವಾಗ ಬಳಸುವ ಲೇಖನ ಚಿಹ್ನೆ ಯಾವುದು? ಇದಕ್ಕೆ ಸರಿಯಾಗಿರುವಂಥ ಉತ್ತರ ಯಾವುದು ಅಂತಂದರೆ ಆಪ್ಷನ್ಸ್ ಎ ಉದ್ಧರಣ ಚಿಹ್ನೆ ಅನ್ನುವಂಥದ್ದು. ಈ ಡಬಲ್ ಯುನೈಟೆಡ್ ಕಾಮ ಬಳಸ್ತೀವಲ್ವ ನಾವು ಈ ರೀತಿಯಾಗಿ, ಇದಕ್ಕೆ ನಾವು ಉದ್ಧರಣ ಚಿಹ್ನೆ ಅಂತೇಳಿ ನಾವಿಲ್ಲಿ ಕರಿತೀವಿ ಅನ್ನುವಂಥದ್ದು. ಈ ರೀತಿಯಾಗಿ ಒಬ್ಬರು ಹೇಳಿದ ಮಾತನ್ನೇ ಯಥಾವತ್ತಾಗಿ ಬಳಸುವಾಗ ನಾವು ಉದಾಹರಣೆ ಚಿಹ್ನೆಯನ್ನು ನಾವಿಲ್ಲಿ ಬಳಸ್ತೀವಿ ಅನ್ನುವಂಥದ್ದು. ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಹೋಗೋಣ. ಮುಂದಿನ ಪ್ರಶ್ನೆ ಏನಿದೆ ನೋಡಿ, ಮಾಡು ಪದದ ವಿದ್ಯಾರ್ಥಕ ರೂಪ ಏನಾಗುತ್ತೆ ಅನ್ನುವಂಥದ್ದು. ಆಪ್ಷನ್ಸ್ ಎ ಮಾಡೇವು, ಮಾಡಿಯಾರು, ಮಾಡಲಿ, ಮಾಡರು. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಮಾಡಲಿ ಅನ್ನುವಂಥದ್ದು. ವಿದ್ಯಾರ್ಥಕ ಅಂತಂದರೆ ಆಜ್ಞೆ, ಅಪ್ಪಣೆ ಈ ರೀತಿಯಾದಂಥ ರೀತಿಯಲ್ಲಿ ಇರುವಂಥ ಪದಗಳಿಗೆ ನಾವು ವಿದ್ಯಾರ್ಥಕ ಅಂತೇಳಿ ನಾವಿಲ್ಲಿ ಕರಿತೀವಿ. ಆಜ್ಞೆ, ಅಪ್ಪಣೆ, ಆಶೀರ್ವಾದ ಇಂತಹ ಪದಗಳನ್ನು ವಿದ್ಯಾರ್ಥಕ ಅಂದರೆ ಮತ್ತೊಬ್ಬರು ಮಾಡಲಿ ಅಂತೇಳಿ ನಾವು ಆಜ್ಞೆ ಮಾಡ್ತೀವಿ ಅನ್ನುವಂಥದ್ದು. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಆಪ್ಷನ್ ಸಿ ಅನ್ನುವಂಥದ್ದು. ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಹೋಗೋಣ. ವರ್ಗೀಯ ವ್ಯಂಜನಾಕ್ಷರಗಳು 25, ಅವರ್ಗೀಯ ವ್ಯಂಜನಾಕ್ಷರಗಳು ಎಷ್ಟು ಅನ್ನುವಂಥದ್ದು. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಆಪ್ಷನ್ ಸಿ 9 ಅನ್ನುವಂಥದ್ದು. ಇಲ್ಲಿ ವರ್ಗೀಯ ವ್ಯಂಜನಾಕ್ಷರಗಳು 25 ಮತ್ತು ಅವರ್ಗೀಯ ವ್ಯಂಜನಗಳು 9. ಒಟ್ಟಾರೆಯಾಗಿ ವ್ಯಂಜನಾಕ್ಷರಗಳು ಎಷ್ಟು ಅಂತಂದರೆ 34 ವ್ಯಂಜನಾಕ್ಷರಗಳನ್ನು ನಾವಿಲ್ಲಿ ನೋಡ್ತೀವಿ ಅನ್ನುವಂಥದ್ದು. ಅದರಲ್ಲಿ 25 ವರ್ಗೀಯ ವ್ಯಂಜನಾಕ್ಷರಗಳು, 9 ಅವರ್ಗೀಯ ವ್ಯಂಜನಾಕ್ಷರಗಳನ್ನ ನಾವಿಲ್ಲಿ ನೋಡ್ತೀವಿ ಅನ್ನುವಂಥದ್ದು. ಎಷ್ಟು ಇಂದಿನ ತರಗತಿಯ 10ನೇ ತರಗತಿಗೆ ಉಪಯುಕ್ತವಾಗುವಂಥ ಕೆಲವು ಮಾದರಿ ಪ್ರಶ್ನೆಗಳ ಬಗ್ಗೆ ನಾವಿಂದು ಅಧ್ಯಯನ ಮಾಡಿದ್ದೇವೆ. ಮುಂದಿನ ತರಗತಿಯಲ್ಲಿ ಮತ್ತೊಂದು ವಿಷಯದ ಜೊತೆಗೆ ಅಧ್ಯಯನ ಮಾಡೋಣ ಅಂತ ಹೇಳುತ್ತಾ ಇಂದಿನ ತರಗತಿ ವಿರಾಮವನ್ನು ನೀಡ್ತಾ ಇದ್ದೀನಿ. ನನ್ನ ಈ ವಿಡಿಯೋಗಳು ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.